ಇದ್ದಾರೆ ನರೇಂದ್ರ ಮೋದಿ. ಹಾಗಾಗಿ
ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಭಾರತೀಯ ಜನತಾ ಪಾರ್ಟಿ ಬಾಗೇಪಲ್ಲಿ ಮತ್ತು ಗುಡಿಬಂಡೆ ಮಂಡಲ ಸದಸ್ಯರ ಅಭಿಯಾನ ಕಾರ್ಯಕ್ರಮ ಗಡಿತಂ ಗಾಯತ್ರಿ ಸಮುದಾಯ ಭವನದಲ್ಲಿ ಸದಸ್ಯರ ಅಭಿಯಾನ 2024 ಮಂಡಲ ಕಾರ್ಯಾಗಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾಧ್ಯಕ್ಷರಾದ ರಾಮಲಿಂಗಪ್ಪನವರು ಪ್ರತಿ ಬೂತ್ ಮಟ್ಟದಿಂದ 400 ಜನ ಸದಸ್ಯರು, ಒಟ್ಟು ವಿಧಾನಸಭಾ ಕ್ಷೇತ್ರದಿಂದ 80,000 ಜನ ಭಾರತೀಯ ಜನತಾ ಪಾರ್ಟಿಯ ಸದಸ್ಯತ್ವವನ್ನು ಪಡೆಯಲು ಕಾರ್ಯಕರ್ತರಿಗೆ ಕರೆಯನ್ನ ನೀಡಲಾಗಿದೆ. ಕಾರ್ಯಕ್ರಮದಲ್ಲಿ ಮಂಡಲಾಧ್ಯಕ್ಷರಾದ ಆರ್ ಪ್ರತಾಪ್ ಮತ್ತು ಗಂಗಿರೆಡ್ಡಿ ವೆಂಕಟೇಶ್, ಮಧು ಲೋಕೇಶ್, ಚಂದ್ರಮೋಹನ್ ಬಾಬು ಮತ್ತು ಮುಂತಾದವರು ಉಪಸ್ಥಿತರಿದ್ದರು.
260 ಬೂತ್ಗಳಲ್ಲಿ ಪ್ರತಿ ಬೂತು ಜಿಲ್ಲಾ ಪಂಚಾಯತಿ ಮತ್ತು MP election ಮತ್ತೆ MLA election ಕೂಡ ಎರಡು ಮೂರು ಬೂತ್ ವೇರಿಯೇಷನ್ ಆಗುತ್ತೆ. ಅಪ್ರಾಕ್ಸಿಮೇಟ್ಲಿ 260 ಬೂತ್ ಅಂತ ತಿಳ್ಕೊಳ್ಳಿ, ಆಯ್ತಾ? ಪ್ರತಿ ಬೂತ್ಗೆ ಕನಿಷ್ಠ ಪಕ್ಷ 200, 200, 300 ಟಾರ್ಗೆಟ್ ಇರೋದು. ಕೆಲವು ಬೂತ್ಗಳಲ್ಲಿ 500, 600 ಇರ್ತದೆ, 400 ಇರ್ತದೆ. ಅಂತ ಕಡೆ ಮಿನಿಮಮ್ ಅಂದ್ರೆ 200 ಮೆಂಬರ್ಶಿಪ್ ಅಂತ ಈ ಒಂದು ಏನು ಟಾರ್ಗೆಟ್.